Bharat ಮತ್ತು ಚೀನಾ ನಡುವಿನ ಮುಸುಕಿನ ಗುದ್ದಾಟ ಒಂದು ರೀತಿ ಇಡೀ ವಿಶ್ವವನ್ನೇ ಕುತೂಹಲಕ್ಕೆ ದೂಡಿದೆ. ಹೌದು ಸ್ನೇಹಿತರೆ, ಈ ಎರಡೂ ದೇಶಗಳು ತಮ್ಮ ಪ್ರಾಬಲ್ಯವನ್ನ ಹೆಚ್ಚಿಸಿಕೊಳ್ಳುವ ಸಲುವಾಗಿ ಇನ್ನಿಲ್ಲದ ಪ್ರಯತ್ನಗಳನ್ನ ಮಾಡ್ತಿವೆ. ಅಂತಾರಾಷ್ಟ್ರೀಯ ರಾಜಕೀಯದ ಬಗ್ಗೆ ಕುತೂಹಲವನ್ನ ಹೊಂದಿರುವಂತಹವರಿಗೆ ಇದೊಂದು ರೀತಿ ಮಜವನ್ನ ಕೊಡ್ತಾ ಇದೆ. ಯಾಕಂದ್ರೆ ನಾನ್ ಬಿಡೆ ನೀ ಕೊಡೆ ಎನ್ನುವಂತಹ ತತ್ವವನ್ನ ಈ ಎರಡೂ ರಾಷ್ಟ್ರಗಳು ಬೆಂಬಲಿಸುವಂತಹ ಕೆಲಸವನ್ನ ಮಾಡ್ತಿವೆ. ಚೀನಾ ನೇಪಾಳದಲ್ಲಿ ನಿಂತುಕೊಂಡು ಭಾರತವನ್ನ ಟಾರ್ಗೆಟ್ ಮಾಡಿದ್ರೆ, ಭಾರತ ಬಾಂಗ್ಲಾದಲ್ಲಿ ನಿಂತುಕೊಂಡು ಚೀನಾವನ್ನ ಟಾರ್ಗೆಟ್ ಮಾಡ್ತಿದೆ. ಚೀನಾ ಮಾಲ್ಡೀವ್ಸ್ನಲ್ಲಿ ಇನ್ನಿಲ್ಲದ ಕುತಂತ್ರವನ್ನ ಮಾಡಿದ್ರೆ, ಭಾರತ ಶ್ರೀಲಂಕಾದೊಂದಿಗೆ ನಿಂತುಕೊಂಡು ಇನ್ನೊಂದು ರೀತಿಯ ಕಣ್ಣನ್ನ ಇಡುವಂತಹ ಕೆಲಸವನ್ನ ಮಾಡ್ತಿದೆ. ಒಂದು ರೀತಿ ಭಾರತ ಮತ್ತು ಚೀನಾದ ನಡುವೆ ಸ್ಪರ್ಧೆ ಏರ್ಪಟ್ಟಿದೆ. ಇಂತಹ ಸಂದರ್ಭದಲ್ಲಿ ಇದೀಗ ಭಾರತ ಚೀನಾಕ್ಕಿಂತ ಒಂದು ಹೆಜ್ಜೆ ಮುನ್ನಡೆಯನ್ನ ಇಟ್ಟಿದೆ. ಅದುವೇ ಚೀನಾಕ್ಕೆ ಒಂದು ರೀತಿ ಟಕ್ಕರ್ ಕೊಡುವಂತ ಕೆಲಸವನ್ನ ಮಾಡಿದೆ. ಹಾಗಾದ್ರೆ ಭಾರತ ಚೀನಾಕ್ಕೆ ಟಕ್ಕರ್ ಕೊಡುವಂತ ಕೆಲಸವನ್ನಾದ್ರೂ ಮಾಡಿದ್ದಾದ್ರೂ ಏನು? ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಎಸ್ ಸ್ನೇಹಿತರೆ, ಭಾರತ ಮತ್ತು ಚೀನಾ ಏನಿದೆ, ಈ ಎರಡೂ ರಾಷ್ಟ್ರಗಳು ವಿಶ್ವದ ಪ್ರಬಲ ರಾಷ್ಟ್ರಗಳು ಅನ್ನೋದ್ರಲ್ಲಿ ಡೌಟೇ ಬೇಡ. ಅದರಲ್ಲೂ ಕೂಡ ಏಷ್ಯಾದ ಅತ್ಯಂತ ಪ್ರಬಲ ರಾಷ್ಟ್ರಗಳಾಗಿವೆ. ಸೊ ಈ ಎರಡೂ ರಾಷ್ಟ್ರಗಳೇನಿವೆ ಪ್ರಾಬಲ್ಯವನ್ನ ಮೆರೆಯಲು ಇನ್ನಿಲ್ಲದ ಕಸರತ್ತನ್ನ ಮಾಡ್ತಿದೆ. ಯಾವುದೇ ಒಂದು ದೇಶ ಏಷ್ಯಾದಲ್ಲಿ ಪ್ರಾಬಲ್ಯತೆಯನ್ನ ಹೊಂದಬೇಕು ಅಂದ್ರೆ ಹಿಂದೂ ಮಹಾಸಾಗರದ ಮೇಲೆ ಹಿಡಿತವನ್ನ ಸಾಧಿಸೋದು ಅನಿವಾರ್ಯ. ಆ ಕಾರಣದಿಂದಲೇ ಹಿಂದೂ ಮಹಾಸಾಗರದ ಮೇಲೆ ಹಿಡಿತವನ್ನ ಸಾಧಿಸಲು ಈ ಎರಡು ರಾಷ್ಟ್ರಗಳು ತನ್ನದೇ ಆದ ಸ್ಟ್ರಾಟಜಿಗಳನ್ನ ಮಾಡ್ತಿದೆ. ಅದಕ್ಕಾಗಿ ಹಿಂದೂ ಮಹಾರಾಷ್ಟ್ರದಲ್ಲಿ ತುಂಬಾ ಆಯಕಟ್ಟಿನಲ್ಲಿರುವಂತಹ ಪ್ರದೇಶಗಳು ಏನಿವೆ ಅವುಗಳನ್ನ ನಿಯಂತ್ರಿಸುವ ಅಥವಾ ಅವುಗಳೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದುವ ಮೂಲಕ ಹಿಂದೂ ಮಹಾಸಾಗರದ ಮೇಲೆ ಪ್ರಾಬಲ್ಯ ಸಾಧಿಸಲು ಮುಂದಾಗ್ತಾ ಇವೆ. ಅದರಲ್ಲೂ ಕೂಡ ವಿಶೇಷವಾಗಿ ಇದೀಗ ಚೀನಾ ಭಾರತಕ್ಕೆ ಸಮೀಪವಿರುವಂತಹ ರಾಷ್ಟ್ರಗಳು ಯಾವ್ಯಾವಿವೆ ಅವುಗಳನ್ನ ಟಾರ್ಗೆಟ್ ಮಾಡುವಂತ ಕೆಲಸವನ್ನ ಮಾಡ್ತಿವೆ. ಹಾಗಂತ ಚೀನಾ ಇತ್ತೀಚೆಗೆ ಈ ಕೆಲಸವನ್ನ ಮಾಡ್ತಿದ್ಯಾ ಅಂದ್ರೆ ಖಂಡಿತವಾಗಿಯೂ ಇಲ್ಲ. ಈ ಹಿಂದಿನಿಂದಲೂ ಈ ಕೆಲಸಗಳನ್ನ ಮಾಡಿಕೊಂಡು ಬರುವಂತ ಕೆಲಸವನ್ನ ಮಾಡಿದೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಕಳೆದ 2 ವರ್ಷಗಳಿಂದ ಚೀನಾ ಮತ್ತು ಏನ್ ಶ್ರೀಲಂಕಾ ಇದೆ ಅತ್ಯುತ್ತಮ ಸಂಬಂಧವನ್ನ ಹೊಂದಿದ್ವು. ಏನು ಶ್ರೀಲಂಕಾ ಕೇಳಿ ಕೇಳಿದಾಗೆಲ್ಲ ಹಣವನ್ನ ಕೊಡುವಂತ ಕೆಲಸವನ್ನ ಈ ಚೀನಾ ಮಾಡಿತ್ತು. ಯಾಕಂದ್ರೆ ಚೀನಾಗೆ ಶ್ರೀಲಂಕಾ ಅತ್ಯಂತ ಅವಶ್ಯಕ. ಯಾಕಂದ್ರೆ ಚೀನಾದ ಅವಶ್ಯಕತೆಗಿಂತ ಭಾರತವನ್ನ ಟಾರ್ಗೆಟ್ ಮಾಡಬೇಕು ಅಂದ್ರೆ ಚೀನಾ ಅಷ್ಟು ಅವಶ್ಯಕವಾಗಿತ್ತು. ಅದೇ ಕಾರಣಕ್ಕೆ ಕೇಳಿ ಕೇಳಿದಂತೆ ಸಾಲವನ್ನ ಕೊಡ್ತು. ಕೊನೆಗೆ ಅದನ್ನ ಬರ್ಬಾದ್ ಮಾಡುವಂತ ಕೆಲಸವನ್ನ ಮಾಡ್ತು. ಅದರಿಂದ ಚೀನಾಕ್ಕೆ ಏನಾದ್ರೂ ಲಾಭ ಸಿಕ್ತಾ ಅಂದ್ರೆ ಖಂಡಿತವಾಗಿಯೂ ಲಾಭ ಸಿಕ್ತು. ಅದುವೇ ಭಾರತಕ್ಕೆ ಸಮೀಪವಾಗಿರುವಂತಹ ಹಂಬನ್ಟೋಟಾ ಬಂದರೇನಿದೆ, ಆ ಹಂಬನ್ಟೋಟಾ ಬಂದರನ್ನ 99 ವರ್ಷಕ್ಕೆ ಲೀಸಿಗೆ ಹಾಕಿಸಿಕೊಳ್ಳುವಂತ ಕೆಲಸವನ್ನ ಮಾಡಿತ್ತು. ಇದರಿಂದ ಭಾರತಕ್ಕೆ ಒಂದು ರೀತಿಯ ದೊಡ್ಡ ಎಫೆಕ್ಟ್ ಆಯ್ತು. ಭಾರತ ಕೂಡ ಇದಕ್ಕೆ ಟಕ್ಕರ್ ಕೊಡುವಂತ ಕೆಲಸವನ್ನ ಮಾಡ್ತು. ಶ್ರೀಲಂಕಾಕ್ಕೆ ಬುದ್ಧಿವಾದವನ್ನ ಹೇಳುವಂತ ಕೆಲಸವನ್ನ ಮಾಡಿದ್ದು ನಿಮ್ಮೆಲ್ರಿಗೂ ಗೊತ್ತಿದೆ. ಅಂದ್ರೆ ಚೀನಾ ಬರ್ತಾ ಇದೆ, ಚೀನಾ ಬಂದು ಶ್ರೀಲಂಕಾದಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡ್ತಿದೆ, ಏನೆಲ್ಲ ರಹಸ್ಯಗಳನ್ನ ಕದಿಯುತ್ತಿದೆ, ಚೀನಾದ ಅಸಲಿಯತ್ತೇನು ಎನ್ನುವುದನ್ನ ಶ್ರೀಲಂಕಾಗೆ ಪರಿಪರಿಯಾಗಿ ಭಾರತ ಹೇಳಿಕೊಟ್ಟ ಮೇಲೆ ಇದೀಗ ಏನು ಶ್ರೀಲಂಕಾ ಇದೆ, ಚೀನಾದಿಂದ ಬರುವ ಹಡಗುಗಳಿಗೆ ಬ್ರೇಕ್ ಅನ್ನ ಹಾಕಿದೆ. ಶ್ರೀಲಂಕಾದ ಪೂರ್ವ ಭಾಗ ಪಾಕ್ ಜಲಸಂಧಿ ಏನಿದೆ ಅಲ್ಲಿ ಪವರ್ ಪ್ರಾಜೆಕ್ಟ್ಗಳೇನಿದ್ವು ಅವುಗಳ ತಯಾರಿಕೆಗೆ ಒಂದು ಒಪ್ಪಂದವನ್ನ ಮಾಡಿಕೊಳ್ಳಲು ಹೋಗ್ತಿತ್ತು. ಅದನ್ನು ಕೂಡ ಇದೀಗ ನಿಲ್ಲಿಸುವ ಮೂಲಕ ಭಾರತಕ್ಕೆ ಈ ಪ್ರಾಜೆಕ್ಟ್ಗಳನ್ನ ಕೊಟ್ಟಿದ್ದು ಒಂದು ರೀತಿ ಭಾರತಕ್ಕೆ ಜಯ ಅನ್ಸಿದೆ. ಇನ್ನು ಸ್ನೇಹಿತರೆ, ಈ ಕಡೆ ಚೀನಾ ಮತ್ತು ಶ್ರೀಲಂಕಾದ ಸಂಬಂಧದ ನಡುವೆ ಇದೀಗ ಭಾರತದ ಎಂಟ್ರಿ ಈಗಾಯ್ತು. ಇನ್ನು ಈಗ ಮಾಲ್ಡೀವ್ಸ್ ಅಂದ್ರೆ ಮಾಲ್ಡೀವ್ಸ್ ಮತ್ತು ಭಾರತದ ನಡುವೆ ಅತ್ಯುತ್ತಮ ಸಂಬಂಧವನ್ನ ಈ ಹಿಂದಿನಿಂದಲೂ ಹೊಂದಿತ್ತು. ಆದ್ರೆ ಕಳೆದ ಅಂದ್ರೆ ನವೆಂಬರ್ನಿಂದ ಭಾರತ ಮತ್ತು ಮಾಲ್ಡೀವ್ಸ್ ನಡುವಿನ ಸಂಬಂಧ ಒಂದು ಚೂರು ಸರಿಯಾಗಿ ಇಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅಲ್ಲಿನ ಅಧ್ಯಕ್ಷ ಅಂದ್ರೆ ಚೀನಾದ ಕೈಗೊಂಬೆಯಾಗಿರುವಂತಹ ಮುಜುಯಿ ಏನಿದ್ದಾನೆ ಆತ ಭಾರತದ ವಿರುದ್ಧ ಹೇಳುತ್ತಿರುವಂತಹ ಹೇಳಿಕೆಗಳು ಆ ರೀತಿಯಾಗಿವೆ. ಮೇ 10ರ ನಂತರ ಯಾವೊಬ್ಬ ಭಾರತೀಯನು ಮಾಲ್ಡೀವ್ಸ್ನಲ್ಲಿ ಇರುವಂತಿಲ್ಲ ಎನ್ನುವಂತ ಮಾತುಗಳಿರಬಹುದು. ಹಿಂದೂ ಮಹಾಸಾಗರ ಯಾರಪ್ಪನ ಸೊತ್ತು ಅಲ್ಲ, ಮಾಲ್ಡೀವ್ಸ್ ಯಾರಪ್ಪನ ಕೈ ಕೆಳಗೆ ಕೆಲಸ ಮಾಡೋದಿಲ್ಲ ಎನ್ನುವಂತಹ ಅತಿ ದುರಂಕಾರದ ಮಾತುಗಳನ್ನ ಹೇಳಿದ್ದ. ಅದಕ್ಕೆ ಕಾರಣ ಏನು ಅಂದ್ರೆ ಚೀನಾ. ಸೊ ಈಗ ಏನು ಚೀನಾ ಇದೆ, ಇದೀಗ ಮಾಲ್ಡೀವ್ಸ್ಗೆ ಎಂಟ್ರಿಯನ್ನ ಕೊಡ್ತಾ ಇದೆ, ಮಾಲ್ಡೀವ್ಸ್ಗೆ ಬೇಕಾದಂತಹ ಸಾಲವನ್ನ ಕೊಡ್ತಾ ಇದೆ. ಏನಿಲ್ಲ, ಸೇಮ್ ಶ್ರೀಲಂಕಾದಲ್ಲಿ ಏನಾಯ್ತೋ ಅದೇ ಇದೀಗ ಮಾಲ್ಡೀವ್ಸ್ನಲ್ಲಿ ಆಗುತ್ತೆ ಅನ್ನೋದು ಭಾರತಕ್ಕೆ ಗೊತ್ತು. ಭಾರತ ಕೂಡ ಈ ಮಾಲ್ಡೀವ್ಸ್ಗೆ ಬುದ್ಧಿವಾದವನ್ನ ಹೇಳುವಂತ ಕೆಲಸವನ್ನ ಮಾಡ್ತಿದೆ. ಬಟ್ ಮಾಲ್ಡೀವ್ಸ್ಗೆ ಅದೇನೋ ಹೇಳ್ತಾರಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದ್ ಎದೆಗೆ ಒದ್ರು ಅನ್ನಂಗೆ, ಇದ್ದಿದ್ದಂಗೆ ಭಾರತ ಹೇಳಕ್ ಹೋದ್ರೆ ಈ ಮುಜು ಏನ್ ಹೇಳ್ತಾ ಇದ್ದಾನೆ ಅಂದ್ರೆ ಭಾರತದ ವಿರುದ್ಧ ನಡೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ಇನ್ನು ಸ್ನೇಹಿತರೆ, ಮಾಲ್ಡೀವ್ಸ್ನ ವಿಚಾರಕ್ಕೆ ಬರೋದಾದ್ರೆ ಮಾಲ್ಡೀವ್ಸ್ ಭಾರತದ ವಿರುದ್ಧ ಯಾವ ರೀತಿ ರೊಚ್ಚಿಗೆದ್ದಿದೆಯೋ ಅದೇ ರೀತಿ ಇನ್ನಿಲ್ಲದ ಪ್ಲಾನ್ಗಳನ್ನು ಕೂಡ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡ್ತಿದೆ. ಭಾರತದ ಸೈನಿಕರನ್ನ ಹೊರ ಇಕ್ಕುವ ನಡೆಯ ಜೊತೆಗೆ ಟರ್ಕಿ ಏನಿದೆ ಅಲ್ಲಿ ಡ್ರೋನ್ಗಳ ಒಪ್ಪಂದವನ್ನ ಮಾಡ್ಕೊಂಡಿದೆ. ಟರ್ಕಿಯ ಡ್ರೋನ್ಗಳು ಭಾರತ್ ಏನು ಮಲೇಷಿಯಾಕ್ಕೆ ಬರಬೇಕು ಅಂದ್ರೆ ಇನ್ನು 6 ತಿಂಗಳು ಟೈಮ್ ಆಗುತ್ತೆ. ಸೊ ಆ ಕಾರಣದಿಂದ ಭಾರತದ ಸೈನಿಕರನ್ನ ಅಷ್ಟು ಸುಲಭಕ್ಕೆ ಹೊರ ಕಳಿಸೋಕೆ ಆಗ್ತಿಲ್ಲ. ಇನ್ನು ಇದರ ನಡುವೆ ಚೀನಾ ಏನು ಸಾಲ ಬೇಕೋ ಅದೆಲ್ಲವನ್ನ ಕೊಡ್ತಾ ಇದೆ. ತನ್ನ ಸೇನೆಯನ್ನ ವಿಮಾನಯಾನ ಅಂದ್ರೆ ಯುದ್ಧ ವಿಮಾನಗಳಿರಬಹುದು, ಯುದ್ಧ ನೌಕೆಗಳಿರಬಹುದು, ಈ ಎಲ್ಲಾ ನೌಕೆಗಳನ್ನ ಏನು ಮಾಲ್ಡೀವ್ಸ್ಗೆ ತರುವಂತ ಕೆಲಸವನ್ನ ಇದೀಗ ಸದ್ದಿಲ್ಲದೆ ಮಾಡ್ತಾ ಇದೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಿದೆ. ಬಟ್ ಇಲ್ಲಿನ ಮಾಲ್ಡೀವ್ಸ್ನ ಜನರೇನಿದ್ದಾರೆ, ಮಾಲ್ಡೀವ್ಸ್ನ ವಿರೋಧ ಪಕ್ಷಗಳೇನಿದ್ದಾವೆ, ಇವುಗಳು ಇದನ್ನ ತಡೆಯುವಂತ ಕೆಲಸವನ್ನ ಮಾಡ್ತಿವೆ. ಅಧ್ಯಕ್ಷ ಮುಜುಯಿ ಏನಿದ್ದಾನೆ ಆತನ ವಿರುದ್ಧ ಘೋಷಣೆಗಳನ್ನ ಕೂಗುವಂತಹ ಕೆಲಸಗಳು ಕೂಡ ಈಗ ಆಗ್ತಿವೆ. ಇನ್ನು ಸ್ನೇಹಿತರೆ, ಇದರ ನಡುವೆ ಭಾರತ ಇದೀಗ ಮಹತ್ವದ ಒಂದು ಹೆಜ್ಜೆಯನ್ನ ಇಟ್ಟಿದೆ. ಅದೇನಪ್ಪಾ ಅಂದ್ರೆ ಮಾಲ್ಡೀವ್ಸ್ ನಮ್ಮ ಕೈಯನ್ನ ತಪ್ಪುತ್ತೆ ಎನ್ನುವಂತಹ ಮುಂದಾಲೋಚನೆಯನ್ನ ಅರಿತಿರುವಂತಹ ಭಾರತ ಇದೀಗ ನಮ್ಮದೇ ಆದಂತಹ ಲಕ್ಷದ್ವೀಪದ ಬಳಿ ಬರುವಂತಹ ಮೀನ್ಕಾಯಿ ದ್ವೀಪಗಳೇನಿವೆ ಅಲ್ಲಿ ಒಂದು ನೆಲೆ ಏನಿದೆ ಅದನ್ನ ಮತ್ತಷ್ಟು ಹೆಚ್ಚು ಮಾಡುವಂತಹ ಕೆಲಸವನ್ನ ಮಾಡ್ತಿದೆ. ಆ ಮೂಲಕ ಮಾಲ್ಡೀವ್ಸ್ ಮತ್ತು ಚೀನಾಗೆ ಟಕ್ಕರ್ ಕೊಡುವಂತಹ ಕೆಲಸವನ್ನ ಮಾಡ್ತಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಇದು ಕೇವಲ 500 ಕಿಲೋಮೀಟರ್ ದೂರದಲ್ಲಿದೆ. ಅಂದ್ರೆ ಮಾಲ್ಡೀವ್ಸ್ನ ಮಾಲೆ ಏನಿದೆ ಅಲ್ಲಿಂದ ಕೇವಲ 500 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಪ್ರದೇಶವಾಗಿದ್ದು, ಇಲ್ಲಿ ಭಾರತ ತನ್ನ ನೆಲೆಯನ್ನ ಮತ್ತಷ್ಟು ಬಲಿಷ್ಠ ಮಾಡಿಕೊಂಡಿದ್ದೆ. ಆದ್ರೆ ಡೈರೆಕ್ಟ್ ಆಗಿ ಚೀನಾದ ಮೇಲೆ ನಾವು ಕಣ್ಣನ್ನ ಇಡಬಹುದು, ಮಾಲ್ಡೀವ್ಸ್ ಮೇಲೂ ಕೂಡ ಕಣ್ಣನ್ನ ಇಡಬಹುದು. ಯಾಕೆ ಮಾಲ್ಡೀವ್ಸ್ ಮೇಲೆ ಕಣ್ಣನ್ನ ಇಡಬೇಕು ಅಂದ್ರೆ ಚೀನಾದ ಸೇನೆಗಳೇನಿದೆ ಅದು ಮಾಲ್ಡೀವ್ಸ್ಗೆ ಬರುತ್ತೆ. ಸೊ ಅದರ ಮೇಲೆ ನಾವು ಟಾರ್ಗೆಟ್ ಅನ್ನ ಇಟ್ಟಿದ್ದೆ ಆದ್ರೆ ಭಾರತ ಸೇಫ್ ಆಗುತ್ತೆ. ಸ್ನೇಹಿತರೆ, ಇನ್ನೊಂದು ವಿಚಾರಕ್ಕೆ ಬರೋದಾದ್ರೆ ಶ್ರೀಲಂಕಾ. ಈಗಾಗಲೇ ಶ್ರೀಲಂಕಾ ಬಹುತೇಕ ಭಾರತದ ಪರವಾಗಿ ಮಾತನಾಡುವಂತ ಕೆಲಸವನ್ನ ಮಾಡ್ತಿದೆ. ಚೀನಾದ ಎಡವಟ್ಟುಗಳನ್ನ ಇದೀಗ ಅರ್ಥ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡಿದೆ. ಆಗ್ಲೇ ನಾನು ನಿಮ್ಗೆ ಹೇಳದಂತೆ ಏನು ಈ ಪಾಕ್ ಜಲಸಂಧಿಯಲ್ಲಿ 3 ಪವರ್ ಪ್ರಾಜೆಕ್ಟ್ಗಳನ್ನ ಶ್ರೀಲಂಕಾ ಚೀನಾಗೆ ಕೊಡುವ ಒಪ್ಪಂದವನ್ನ ಮಾಡಿಕೊಂಡಿತ್ತು. ಆದ್ರೆ ಭಾರತದ ಬುದ್ಧಿಮಾತಿನ ನಂತರ ಇದೀಗ ಭಾರತಕ್ಕೆ ಈ ಒಪ್ಪಂದವನ್ನ ಕೊಟ್ಟಿದೆ. ಒಂದು ವೇಳೆ ಇದು ಚೀನಾಕ್ಕೆ ಸಿಕ್ಕಿದ್ರೆ ಏನಾಗ್ತಿತ್ತು ಅಂತ ನೋಡೋದಾದ್ರೆ ಸ್ನೇಹಿತರೆ, ಇದಕ್ಕೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಏನಿದೆ ಇದು ಸಹಾಯಧನವನ್ನ ಮಾಡುತ್ತೆ. ಇದನ್ನ ಚೀನಾದ ಸರ್ಕಾರಿ ಏನು ಸಂಸ್ಥೆಗಳಿವೆ ಅವುಗಳು ಬಂದು ಇಲ್ಲಿ ಕೆಲಸವನ್ನ ನಿರ್ವಹಿಸುತ್ತೆ. ಅಂದ್ರೆ ಒಂದು ರೀತಿ ಚೀನಾದ ಸೇನೆಯೇ ಬಂದು ಶ್ರೀಲಂಕಾದಲ್ಲಿ ಉಳಿದುಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ವು, ಭಾರತದ ರಹಸ್ಯವನ್ನ ಕದೀತಿದ್ವು. ಅಂತಹದೊಂದು ಪ್ರಾಜೆಕ್ಟ್ ಅನ್ನ ಇದೀಗ ಭಾರತಕ್ಕೆ ಕೊಟ್ಟಿದ್ದು ಒಂದು ಖುಷಿಯ ವಿಚಾರ ಮತ್ತು ಭಾರತಕ್ಕೆ ಒಂದು ರೀತಿಯ ರಕ್ಷಣಾತ್ಮಕವಾಗಿ ಸಿಕ್ಕಂತ ಗೆಲುವಾಗಿದೆ. ಇನ್ನು ಸ್ನೇಹಿತರೆ, ಈ ಪ್ರಾಜೆಕ್ಟ್ ನಿಂದ $11 ಮಿಲಿಯನ್ ಏನಿದೆ ಅದನ್ನ ನಾವು ಹೂಡಿಕೆಯನ್ನ ಮಾಡಬೇಕಾಗುತ್ತೆ. ಅದರಿಂದ ನಾವು 2500ಕ್ಕೂ ಹೆಚ್ಚು ಏನು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಬಹುದು. ಅದು ಸೋಲಾರ್ ಇರಬಹುದು, ವಿಂಡ್ ಇರಬಹುದು. ಒಟ್ಟಿನಲ್ಲಿ ಭಾರತಕ್ಕೆ ಒಂದು ರೀತಿಯ ಪ್ಲಸ್ ಪಾಯಿಂಟ್ ಆಗಿದೆ. ಇದಷ್ಟೇ ಅಲ್ಲದೆ ನಮ್ಮದೇ ಭಾರತದ ಅದಾನಿ ಏನು ಗ್ರೂಪ್ ಇದೆ ಅದು ಕೂಡ ಶ್ರೀಲಂಕಾದಲ್ಲಿ ಕೆಲವೊಂದು ಡೆವಲಪ್ಮೆಂಟ್ ಕಾರ್ಯಗಳನ್ನ ಮಾಡ್ತಿದೆ. ಅದಕ್ಕೆ ಬೇಕಾದಂತಹ ಏನು ಕೆಲಸಗಳನ್ನು ಕೂಡ ಮಾಡ್ತಿದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಭಾರತ ಮತ್ತು ಚೀನಾದ ನಡುವಿನ ಮುಸುಕಿನ ಗುದ್ದಾಟ ಅಥವಾ ಜಿಯೋ ಪಾಲಿಟಿಕ್ಸ್ ಏನಿದೆ ಇದೊಂದು ರೀತಿ ಇಡೀ ವಿಶ್ವಕ್ಕೆ ಮಜವನ್ನ ಕೊಡ್ತಾ ಇದೆ. ಯಾಕಂದ್ರೆ ಈ ಕಡೆಯಿಂದ ನಾನ್ ಕೊಡೆ ನೀ ಬಿಡೆ ಎನ್ನುವಂತಹ ತತ್ವ ಆಗ್ತದೆ. ಅಂದ್ರೆ ಚೀನಾ ಒಂದ್ ಹೆಜ್ಜೆ ಮುಂದೆ ಇಟ್ಟರೆ ಭಾರತ ಕೂಡ ಒಂದ್ ಹೆಜ್ಜೆ ಮುಂದೆ ಇಡುತ್ತೆ, ಚೀನಾ ಎರಡು ಹೆಜ್ಜೆ ಮುಂದೆ ಇಟ್ಟರೆ ಭಾರತ ಇನ್ನೂ ಎರಡು ಹೆಜ್ಜೆ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಿದೆ. ಒಟ್ಟಿನಲ್ಲಿ ವಿಶ್ವದಲ್ಲಿಯೇ ಅತಿ ಪ್ರಬಲ ರಾಷ್ಟ್ರಗಳೇನಿವೆ ಅವುಗಳಿಗೆ ಸವಾಲೊಡ್ಡಿ ಬೆಳೆಯುತ್ತಿರುವ ಎರಡು ರಾಷ್ಟ್ರಗಳಂದ್ರೆ ಭಾರತ ಮತ್ತು ಚೀನಾ. ಇಂತಹ ರಾಷ್ಟ್ರಗಳ ಈ ಗುದ್ದಾಟದಿಂದ ನಮ್ಮ ಅಕ್ಕಪಕ್ಕ ಇರುವಂತಹ ರಾಷ್ಟ್ರಗಳೇನಿದೆ, ಮಾಲ್ಡೀವ್ಸ್ ಇರಬಹುದು, ನೇಪಾಳ ಇರಬಹುದು, ಶ್ರೀಲಂಕಾ ಇರಬಹುದು, ಮಯನ್ಮಾರ್ ಇರಬಹುದು, ಈ ದೇಶಗಳಿಗೆ ತುಂಬಾ ಅನುಕೂಲ ಆಗ್ತಿದೆ. ಅಂದ್ರೆ ಎರಡೂ ದೇಶಗಳು ಎಲ್ಲಾ ದೇಶಗಳಿಗೆ ಸಪೋರ್ಟ್ ಮಾಡೋದ್ರಿಂದ ಒಂದು ರೀತಿ ಚೆನ್ನಾಗಿ ಬರುವಂತಹ ಬಂಡವಾಳನ ಇಟ್ಕೊಂಡು ಒಂದು ರೀತಿ ಚೆನ್ನಾಗಿ ಬೆಳೆಯುವಂತ ಕೆಲಸವನ್ನ ಮಾಡ್ತಿದೆ. ಅದನ್ನ ಹೇಳ್ತಾರಲ್ಲ, ಇಬ್ಬರ ಜಗಳ ಮೂರನೇವರಿಗೆ ಲಾಭ ಎನ್ನುವಂತೆ ಈ ಪುಟ್ಟ ರಾಷ್ಟ್ರಗಳಿಗೆ ಲಾಭ ಆಗ್ತಾ ಇದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಇದೀಗ ಭಾರತ ಚೀನಾ ಏನ್ ಮಾಡುತ್ತೋ ಅದಕ್ಕೆ ಪ್ರತಿತಂತ್ರವನ್ನ ರೂಪಿಸುವ ಮೂಲಕ ಒಂದ್ ಹೆಜ್ಜೆ ಮುಂದೆ ಇಡೋಕೆ ಮುಂದಾಗ್ತಾ ಇದೆ. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.